ಹಾಯ್ ಹಲೋ ಎಲ್ಲ ರಾಜ್ಯ ಸರ್ಕಾರಿ ನೌಕರರಿಗೆ ಮತ್ತು ಪಿಂಚಣಿದಾರರಿಗೆ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಆಗಿರುವಂಥ ಅಪ್ಡೇಟ್ ಬರ್ತಾ ಇರುವಂಥದ್ದು, ಸರ್ಕಾರಿ ನೌಕರರಿಗೆ ಸಿಗಲಿದೆ ಮಾಸಿಕವಾಗಿ 1000 ರೂಪಾಯಿ. ಯಾಕೆ ಸಿಗುತ್ತೆ ಮತ್ತು ಯಾವ ರೀತಿಯಾದಂಥ ಯೋಜನೆ ಇದೆ, ಸೊ ಏನಿದು ಸಂಧ್ಯಾ ಕಿರಣ ಎಂಬ ಯೋಜನೆ ಯಾರಿಗೆಲ್ಲ ಅಪ್ಲೈ ಆಗುತ್ತೆ ಅಂದರೆ Group C, Group D, Group A ಮತ್ತು ಗ್ರೂಪ್ ಬಿ ನೌಕರರಲ್ಲಿ ಯಾರಿಗೆಲ್ಲ ಅಪ್ಲೈ ಆಗುತ್ತೆ ಆ್ಯಂಡ್ ಇದರ ಒಂದು ಅಪ್ಡೇಟ್ಸ್ಗಳು ಏನಿದೆ ಎನ್ನುವುದರ ಬಗ್ಗೆ ಸಂಪೂರ್ಣವಾಗಿರುವಂಥ ಮಾಹಿತಿಯನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಪಡೆಯೋಣ. ಸೊ ದಯವಿಟ್ಟು ಈ ಒಂದು ಮಾಹಿತಿಯನ್ನು ಎಲ್ಲರೂ ಕೂಡ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಸ್ ಯೂಶುವಲ್ ಇಂಪಾರ್ಟೆಂಟ್ ಆಗಿರುವಂತಹ ಮಾಹಿತಿಯನ್ನು ನಾವು ಸರ್ಕಾರಿ ನೌಕರರೊಂದಿಗೆ ಶೇರ್ ಮಾಡ್ತಾ ಇರ್ತೀವಿ. ಸೊ ಸ್ನೇಹಿತರೆ, ನಮಗೆಲ್ಲರಿಗೂ ಗೊತ್ತಿರುವಂಥದ್ದು 7ನೇ ವೇತನ ಆಯೋಗದ ಅಧ್ಯಕ್ಷತೆಯನ್ನು ಹೊಂದಿರುವಂತಹ ಒಂದು ಸುಧಾಕರ್ ರಾವ್ ಅವರು ಕೊನೆಯ ವರದಿಯನ್ನು ನೀಡ್ತಾರೆ. ಆ ಒಂದು ಕೊನೆಯ ವರದಿಯಲ್ಲಿ ಪ್ರೆಸೆಂಟ್ ಕೆಲಸ ಮಾಡುತ್ತಿರುವಂಥ ಸರ್ಕಾರಿ ನೌಕರರ ವೇತನ ಭತ್ಯೆಗಳನ್ನು ಪರಿಷ್ಕರಣೆ ಮಾಡಲಾಗುತ್ತೆ. ಆ್ಯಂಡ್ ಆ ಒಂದು ನಿಟ್ಟಿನಲ್ಲಿ ಪ್ರೆಸೆಂಟ್ ಮೆಡಿಕಲ್ ಅಲೋವೆನ್ಸಸ್ ಏನಿದೆ ಅಂದರೆ ಇನ್ನೂ ರಿಟೈರ್ಡ್ ಆಗದೇ ಇರುವಂಥ ಸರ್ಕಾರಿ ನೌಕರರಿಗೆ 200 ರೂಪಾಯಿ ಇರುವಂತಹ ಒಂದು ಮೆಡಿಕಲ್ ಅಲೋವೆನ್ಸಸನ್ನು, ವೈದ್ಯಕೀಯ ಭತ್ಯೆಯನ್ನು 500 ರೂಪಾಯಿಗೆ ಏರಿಕೆ ಮಾಡಲಾಯಿತು. ಎಲ್ಲಿವರೆಗೆ ಅಂದರೆ ಕ್ಯಾಶ್ಲೆಸ್ ಮೆಡಿಕಲ್ ಟ್ರೀಟ್ಮೆಂಟ್ ವ್ಯವಸ್ಥೆ ಅನ್ನೋ ಒಂದು ಯೋಜನೆ ಏನು ಅದು ಇಂಪ್ಲಿಮೆಂಟೇಷನ್ ಹಂತದಲ್ಲಿದೆ, ಅದು ಕಂಪ್ಲೀಟಾಗಿ ಇಂಪ್ಲಿಮೆಂಟ್ ಆಗೋವರೆಗೆ ಈ ಒಂದು 200 ರೂಪಾಯಿ ಇರುವಂತಹ ಮಾಸಿಕ ಭತ್ಯೆಯನ್ನು 500 ರೂಪಾಯಿಗೆ ಏರಿಕೆಯನ್ನು ಮಾಡಿ ಸರ್ಕಾರ ಆದೇಶವನ್ನು ಹೊರಡಿಸಿರುವಂಥದ್ದು 7ನೇ ವೇತನ ಆಯೋಗದ ಅಡಿಯಲ್ಲಿ ನಮಗೆಲ್ಲರಿಗೂ ಕೂಡ ಗೊತ್ತಿರುವಂತಹ ಒಂದು ವಿಷಯವಾಗಿದೆ. ಸೊ ಇನ್ನು ರಾಜ್ಯ ಸರ್ಕಾರಿ ನೌಕರದೇನೋ ಕರೆಕ್ಟಾಗಿ ಆಯಿತು, ಬಟ್ ಪಿಂಚಣಿದಾರರಿಗೆ ತುಂಬಾ ತೊಂದರೆಗಳಾಗ್ತಾಯಿತ್ತು. ಏನಕ್ಕಂದರೆ ಅವರಿಗೆ ಕ್ಯಾಶ್ಲೆಸ್ ಮೆಡಿಕಲ್ ಟ್ರೀಟ್ಮೆಂಟ್ ವ್ಯವಸ್ಥೆಯ ಒಂದು ಏನು ವ್ಯವಸ್ಥೆ ಇದೆ ಅದನ್ನು ನೀಡಲಾಗಲಿಲ್ಲ. ಸೊ ಹಾಗಾದರೆ ಕ್ಯಾಶ್ಲೆಸ್ ಮೆಡಿಕಲ್ ಟ್ರೀಟ್ಮೆಂಟ್ ವ್ಯವಸ್ಥೆಯನ್ನು ನೀಡಲಿಲ್ಲ ಅಂದರೆ ಆ ಒಂದು ರಾಜ್ಯ ಸರ್ಕಾರಿ ನೌಕರರು ಏನು ಪಿಂಚಣಿದಾರರಿದ್ದಾರೆ, ರಿಟೈರ್ಡ್ ಆಗಿರುವಂಥವ್ರು, ಅವರಿಗೆ ಸಂಧ್ಯಾಕಾಲದಲ್ಲಿ ತುಂಬ ರೋಗ ರುಜಿನಗಳು ಬರ್ತಾ ಇರೋದ್ರಿಂದ ಅವರೊಂದು ಮೆಡಿಕಲ್ ಅಲವೆನ್ಸಸ್ಸಲ್ಲೇ ಬಂದಿರುವಂಥ ಎಲ್ಲ ಪಿಂಚಣಿಯನ್ನು ವ್ಯಯ ಮಾಡಬೇಕಾಗಿರುವಂಥ ಪರಿಸ್ಥಿತಿ ಬಂತು. ಸೊ ಈ ಒಂದು ಕಾರಣಕ್ಕಾಗಿ ಸರ್ಕಾರ ಸಂಧ್ಯಾ ಕಿರಣ ಎಂಬ ಒಂದು ಹೊಸ ಯೋಜನೆಯನ್ನು ಜಾರಿ ಮಾಡೋದಕ್ಕೆ ಸಿದ್ಧತೆಯನ್ನು ಮಾಡಿಕೊಂಡಿದೆ. ಯಾವ ರೀತಿಯಾಗಿ ಪ್ರೆಸೆಂಟ್ ಕೆಲಸ ಮಾಡುತ್ತಿರುವಂಥವರಿಗೆ ಕ್ಯಾಶ್ಲೆಸ್ ಮೆಡಿಕಲ್ ಟ್ರೀಟ್ಮೆಂಟ್ ವ್ಯವಸ್ಥೆ ಇದೆ, ಅದೇ ರೀತಿಯಾಗಿ ಸಂಧ್ಯಾ ಕಿರಣ ಎಂಬ ಹೊಸ ಯೋಜನೆ ಅಡಿಯಲ್ಲಿ 1000 ರೂಪಾಯಿ ಮಾಸಿಕವಾಗಿ ಸರ್ಕಾರ ಒಂದು ಪಿಂಚಣಿದಾರರಿಗೆ ನೀಡುತ್ತೆ. ಆ ಒಂದು ಪಿಂಚಣಿದಾರರಿಗೆ ಅವರ ಒಂದು ಮೆಡಿಕಲ್ ಅಲವೆನ್ಸಸನ್ನು, ಮೆಡಿಕಲ್ ಭತ್ಯೆಗಳನ್ನು ಭರಿಸೋದಕ್ಕಾಗಿ 1000 ರೂಪಾಯಿ ನೀಡುವಂಥ ಒಂದು ಯೋಜನೆಯನ್ನು ಇಲ್ಲಿ ಜಾರಿ ಮಾಡೋದಕ್ಕೆ ಸಿದ್ಧತೆಗಳನ್ನು ನಡೆಸಿಕೊಂಡಿದೆ ಅಂತ ಹೇಳಲಾಗ್ತಾ ಇದೆ. ಸೊ ಇದು ಬೇಸಿಕಲಿ ಒಂದು ಇಂಪಾರ್ಟೆಂಟ್ ಆಗಿರುವಂಥ ಅಪ್ಡೇಟ್ ಬರ್ತಾ ಇರುವಂಥದ್ದು, ಪಿಂಚಣಿದಾರರಿಗೆ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಸೊ ಇದ್ರ ಬಗ್ಗೆ ಏನನ್ಸುತ್ತೆ ನಿಮಗೆ? 1000 ರೂಪಾಯಿ ಒಂದು ಸ್ವಲ್ಪ ಕಡಿಮೆ ಅನಿಸುತ್ತೆ. ಏನಕ್ಕಂದರೆ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರು, ತುಂಬ 1000 ರೂಪಾಯಿ ಅಂದರೆ ಕಡಿಮೆ ಆಗುತ್ತೆ, ಅಟ್ಲೀಸ್ಟ್ 5000 ರೂಪಾಯಿ ಆದರೂ ಒಂದು ತಿಂಗಳಿಗೆ ಭರಿಸಬೇಕು ಅನ್ನೋ ಒಂದು ವಿಷಯ ಕೂಡ ಕೆಲವೊಂದಿಷ್ಟು ಪಿಂಚಣಿದಾರರು ಹೇಳ್ತಾ ಇದ್ದಾರೆ. ಕೆಲವೊಂದಿಷ್ಟು ಪಿಂಚಣಿದಾರರು ಕ್ಯಾಶ್ಲೆಸ್ ಮೆಡಿಕಲ್ ಟ್ರೀಟ್ಮೆಂಟ್ ವ್ಯವಸ್ಥೆಯನ್ನು ನಮಗೂ ಕೂಡ ಯಾವ ರೀತಿಯಾಗಿ ಪ್ರೆಸೆಂಟ್ ಕೆಲಸ ಮಾಡುತ್ತಿರುವಂಥ ಸರ್ಕಾರಿ ನೌಕರರು ನೀಡ್ತಾ ಇದ್ದಾರೆ, ನಮಗೂ ಕೂಡ ನೀಡಬೇಕು ಅನ್ನೋ ಒಂದು ಬೇಡಿಕೆಯನ್ನು ಕೂಡ ಇಡ್ತಾ ಇದ್ದಾರೆ. ಸೊ ನಿಮ್ಮ ಸಪೋರ್ಟ್ ಯಾವ ಕಡೆ ಇದೆ ಅಂತ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಸಿಗೋಣ ಮುಂದಿನ ಒಂದು ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ.